ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಕ್ಲಾಸ್ ಒನ್ನಲ್ಲಿ ಶುರು ಮಾಡ್ತಿದ್ದೀನಿ. ಇಲ್ಲಿವರೆಗೂ ನಾನು ಇಂಟ್ರೊಡಕ್ಷನ್ ವಿಡಿಯೋನ ಮಾಡಿದ್ದೆ, ಎಲ್ಲಾದ್ರ ಬಗ್ಗೆನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇವತ್ತಿನಿಂದ ಕಂಪಲ್ಸರಿಯಾಗಿ ಕ್ಲಾಸ್ಗಳು ಶುರು ಆಗ್ತಾ ಹೋಗುತ್ತೆ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದಂತೆ ವಿಡಿಯೋನ ನೋಡುವಾಗ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಆದಷ್ಟು ಚಿಕ್ಕ ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಆದಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ಕೊಡೋದಕ್ಕೆ ಅಂತ ಪ್ರಯತ್ನ ಪಡ್ತೀನಿ. ಆದಷ್ಟು ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡ್ತಿದ್ದೀನಿ. ಪ್ರತಿಯೊಬ್ಬರೂ ಕಲಿಬೇಕು ಅಂತಲೇ ಹೇಳ್ತೀನಿ. ಹಾಗಿದ್ರೆ ಈಗ ವಿಡಿಯೋ ನೋಡ್ಕೊಂಬರೋಣ ಅಲ್ವಾ. ಇವತ್ತಿನ ವಿಡಿಯೋದಲ್ಲಿ ಚೈನ್ ಸ್ಟಿಚ್ ಇರುತ್ತೆ. ಫಸ್ಟ್ ಬೇಸಿಕ್ ಅಂದರೆ ಆರಿ ವರ್ಕಲ್ಲಿ ಚೈನ್ ಸ್ಟಿಚ್. ನಾನೀಗಾಗಲೇ ನಿನ್ನೆ ವಿಡಿಯೋದಲ್ಲಿ ನೀಡಲನ್ನು ಹೇಗೆ ಇಟ್ಕೊಂಡು ಹೇಗೆಲ್ಲ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ಈಗ ನಿಮಗೆ ಪ್ರಾಕ್ಟೀಸ್ ಮಾಡಿದರೆ ತುಂಬಾ ಈಸಿ ಆಗ್ತಾ ಹೋಗುತ್ತೆ ನೀಡಲನ್ನು ಇಟ್ಕೊಳ್ಳೋದು. ಈಗ ನಾನು ತೋರಿಸ್ಕೊಡ್ತೀನಿ. ಹಾಗಿದ್ರೆ ಈಗ ವಿಡಿಯೋ ನೋಡ್ಕೊಂಡು ಬರೋಣ ಅಲ್ವಾ. ಬನ್ನಿ ವಿಡಿಯೋ ನೋಡೋಣ. ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ಫಸ್ಟು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಂಡು ಇಲ್ಲಿ ಜರಿ ಥ್ರೆಡ್ ಇದೆ ನೋಡಿ, ಇದನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ನೋಡಿ ಫಸ್ಟ್ ನೋಡಿ ಫಸ್ಟ್ ಹಾಕಬೇಕು. ನೀಡಲ್ ಮೂತಿ ನೋಡಿ, ನಾನು ಹೇಳ್ದಂಗೆ ಮೇಲ್ಗಡೆ ಇಲ್ಲಿ ಮುಂದೆ ಇರಬೇಕು. ಮುಂದೆ ಮುಂದೆ ಇದ್ದಾಗ ಇಲ್ಲಿರುತ್ತಲ್ಲ ನೋಡಿ, ಈ ದಾರನ ಮೇಲ್ಗಡೆಗೆ ಈ ರೀತಿ ಎಳ್ಕೊಳ್ಳೋದು. ನೋಡಿ ಇಲ್ಲಿ ಮೇಲೆ ನೋಡಿ, ಇದನ್ನು ಪುಟ್ಟದಾಗಿ ಒಂದು ಲಾಕನ್ನು ಹಾಕೋಬೇಕು. ಫಸ್ಟು ಲಾಕು ಕಂಪಲ್ಸರಿಯಾಗಿ ಲಾಕನ್ನು ಕಲಿಬೇಕಾಗತ್ತೆ. ಈಗ ನೋಡಿ ಇಲ್ಲಿಂದ ಸ್ಟ್ರೈಟಾಗಿ ಗೆರೆ ಏನಿದೆಯಲ್ಲ ಅದಕ್ಕೆ ದೊಡ್ಡ ದೊಡ್ಡದಾಗಿ ತೋರಿಸ್ತೀನಿ ಫಸ್ಟು. ನೆಕ್ಸ್ಟ್ ಲೈನಲ್ಲಿ ಚಿಕ್ಕದಾಗಿ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ಕಲಿಯುವಾಗ ಇಷ್ಟು ದೊಡ್ಡದಾಗಿ ಮಾಡಿ, ಚಿಕ್ಕದಾಗಿ ಮಾಡಬೇಕು ಅಂದರೆ ಸ್ವಲ್ಪ ಹಿಂಸೆ ಆಗುತ್ತೆ ನಿಮಗೆ ನಿಮಗೆ ನೋಡಿ ಕೆಳಗಡೆ ನೋಡಿ, ಈಗ ನೋಡಿ ಮುಂದೆ ಇರಬೇಕು. ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಇದನ್ನು ಗ್ರಿಪ್ಪು ನೀವು ತಿಳ್ಕೊಂಡಿಲ್ಲ ಅಂದರೆ ನೀವು ಒಂದು ವರ್ಷ ಆದ್ರೂ ಆರಿ ವರ್ಕ್ ಕಲಿಯೋದಕ್ಕಾಗಲ್ಲ. ನೀವು ಹಿಂಗೆ ಬಂದರೆ ದಾರನೇ ಬರೋದಿಲ್ಲ ಅದರ ಜೊತೆಗೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಗ್ರಿಪ್ ಇಲ್ಲಿ ನೋಡಿ ಮುಂದೆ ಇದೆ, ಇದಕ್ಕೆ ಈ ರೀತಿ ದಾರನ ಸುತ್ತಕೊಡ್ಬೇಕು. ಸುತ್ತ ಕೊಟ್ಟಾಗ ಇಲ್ಲಿ ಮೇಲೆ ನೋಡಿ ಮೇಲ್ ಬಂತು ನೋಡಿ. ಇದ ಚುಚ್ಚಬೇಕು. ಪುನಃ ಕೆಳಗಡೆ ಕೈಯಿಂದ ನಾನು ತೋರಿಸ್ಕೊಟ್ಟಾಗೆ ದಾರನ ಮೇಲ್ಗಡೆ ಎಳ್ಕೋಬೇಕು. ದೂರ ದೂರನೇ ಹಾಕೊಳ್ಳಿ. ನೋಡಿ ಕೆಳಗಡೆಯಿಂದ ದಾರನ ಸುತ್ಕೋಬೇಕು, ಮೇಲ್ಗಡೆಯಿಂದ ಎಳ್ಕೋಬೇಕು. ನಮ್ಮ ಫ್ರಂಟ್ಗೆ ಇರಬೇಕು. ಏನಿದೆ ನೀಡಲ್ಲೇನ ಮೂತಿ ಏನಿದೆಯಲ್ಲ ಅದು ಫ್ರಂಟಲ್ಲೇ ಇರಬೇಕಾಗತ್ತೆ. ನೋಡಿ ಅಲ್ಲಿಗೆ ಲಾಕ್ ಆಗಬೇಕು ಈ ರೀತಿ. ಇದನ್ನು ಏನಂತ ಹೇಳ್ತೀವಿ, ಚೈನ್ ಸ್ಟಿಚ್ ಅಂತೀವಿ. ಚೈನ್ ಸ್ಟಿಚ್ ಇಲ್ಲದೆ ನಾವು ಆರಿ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ನೀವು ಯಾವುದೇ ವರ್ಕ್ ಮಾಡಿದ್ರೂ ಬೇಸಿಕ್ ಅದು ಚೈನ್ ಸ್ಟಿಚ್ ಇಂದನೇ ಡಿಸೈನ್ಗಳಾಗುವಂಥದ್ದು. ಅದರಿಂದ ನೀವು ಬೇಸಿಕ್ಕು ಮುಖ್ಯವಾಗಿ ಚೈನ್ ಸ್ಟಿಚ್ಚನ್ನು ಕಲ್ತ್ಕೋಬೇಕು. ನೋಡಿ ಉದ್ದ ಉದ್ದಕ್ಕೆ ಒಂದು ಸತಿ ಅಲ್ಲ ಎರಡು ಸತಿ ವಿಡಿಯೋನ ನೋಡಿ. ಕೆಳಗಡೆ ನೀಡಲ್ ಹೋದಾಗ ಎಡಗೈಯಿಂದ ನಾವು ದಾರನ ಸುತ್ತಿ ಕೊಡಬೇಕಾಗತ್ತೆ, ಮೇಲ್ಗಡೆಯಿಂದ ನೀಡಲನ್ನು ಎಳ್ಕೋಬೇಕು. ನೋಡಿ, ನಿಧಾನವಾಗಿ ತೋರಿಸ್ತಿದ್ದೀನಿ. ನೀಡಲ್ ಹೋಗಿದೆ, ಕೆಳಗಡೆಯಿಂದ ದಾರನ ಈ ರೀತಿ ಸುತ್ಕೋಬೇಕು. ಸುತ್ಕೊಂಡು ರೊಟೇಟ್ ಮಾಡ್ತಾ ಮೇಲ್ಗಡೆ ಎಳ್ಕೋಬೇಕಾಗತ್ತೆ. ನೋಡಿ, ಸುತ್ ಚುಚ್ಚಿ ಕೆಳಗಡೆಯಿಂದ ಸುತ್ತಕೊಂಡು ಎಳ್ಕೋಬೇಕು ಈ ರೀತಿ. ಇಲ್ಲಿ ಬಂದು ಪುನಃ ರೊಟೇಟ್ ಮಾಡಿ ಎಳ್ಕೊಂಡ್ರೆ ಅದು ಲಾಕ್ ಆಗುತ್ತೆ. ಪುನಃ ನೋಡಿ, ಈ ರೀತಿ ಸುತ್ತಬೇಕು, ಎಳ್ಕೋಬೇಕು, ರೊಟೇಟ್ ಮಾಡಿ ಮೇಲ್ಗಡೆ ಎಳ್ಕೊಂಡು ಇನ್ನೊಂದು ಚೈನನ್ನು ಹಾಕ್ಬೇಕು. ಈ ಚೈನ್ ಎಳ್ಕೊಂಡಿದ್ದೀವಲ್ಲ, ಇದನ್ನು ನಾವು ಲಾಕ್ ಮಾಡಬೇಕು ಅಂದಾಗ ಒಳಗಡೆಯಿಂದ ಚುಚ್ಚಿ ದಾರನ ತೆಗೆದು ನೋಡಿ ರೊಟೇಟ್ ಮಾಡ್ತಾ ದಾರನ ಎತ್ಕೋಬೇಕು. ಇಲ್ಲಾಂದರೆ ಸೂಜಿಯಿಂದ ದಾರ ಕಳ್ಕೊಂಡ್ಬಿಡುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ರೊಟೇಟ್ ಮಾಡಿ ನೋಡಿ, ಆಯ್ತಲ್ವಾ? ಈಗ ನಾವು ಪಕ್ಕಕ್ಕೆ ತಗೋಬೇಕು ಅಂದಾಗ ಅಲ್ಲೊಂದು ಪುಟ್ಟ ಚೈನ್ ಹಾಕ್ಬಿಟ್ಟು ಪಕ್ಕಕ್ಕೆ ತಗೋಬೇಕಾಗತ್ತೆ. ನೋಡಿ, ಇನ್ನೂ ಒಂದು ಲೈನ್ ತೋರಿಸ್ಕೊಡ್ತೀನಿ ನಾನು. ಇದನ್ನು ಪ್ರಾಕ್ಟೀಸ್ ಮಾಡಿ ನಂತರ ಚಿಕ್ಕದಾಗಿ ಯಾವ ರೀತಿ ಮಾಡಬೇಕು ಅಂತ ಮುಂದಿನ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನೀಡಲನ್ನು ಈ ರೀತಿ ಹಾಕೋಬೇಕು. ಮೇನ್ ಏನಂತಂದರೆ ಇದರಲ್ಲಿ ಟಿಪ್ಸ್ ಏನಂದರೆ, ನಾವು ನೀಡಲನ್ನು ಹಾಕಿದಾಗ ನೋಡಿ ಫೇಸು, ನೀಡಲ್ ಫೇಸ್ ಏನಿದೆ ನಮ್ಮ ಕಡೆಗೆ ಇರಬೇಕಾಗತ್ತೆ. ನೋಡಿ, ಈ ಕಡೆ ಇದು ರಿವರ್ಸ್ ಬ ಬರ್ತಾ ಇದೆ ಹೊಲಿಗೆ, ಅದಕ್ಕೆ ಇದು ನೋಡಿ ಫೇಸು ಈ ಕಡೆ ಬಂದಿದೆ. ನಾವು ಆ ಕಡೆ ಹಾಕಬೇಕಾದ್ರೆ ಆ ಕಡೆ ಫೇಸ್ ಇರಬೇಕು. ಮೇನ್ ಇದೊಂದು ಟಿಪ್ಸನ್ನು, ಇದೊಂದು ಪಾಯಿಂಟನ್ನು ನೀವು ನೀಟಾಗಿ ಅಳವಡಿಸ್ಕೊಳ್ಳಿ, ಅರ್ಧ ಆರಿ ವರ್ಕ್ ಕಲಿತ ಹಾಗೆ. ನೋಡಿ, ಫಸ್ಟ್ ನಿಮಗೆ ದಾರನೇ ಎಳ್ಕೊಳ್ಳೋಕ್ಕಾಗಿಲ್ಲ ಅಂದಾಗ ನೀವು ಯಾವುದೇ ಆರಿ ವರ್ಕ್ ಕಲಿಯೋದಕ್ಕಾಗಲ್ಲ. ಇದೊಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಚುಚ್ಚಿ ಎಳ್ಕೊಂಡು ರೊಟೇಟ್ ಮಾಡ್ಕೋಬೇಕು. ಪುನಃ ಅದನ್ನು ತೆಗೆದು ನೋಡಿ ಈ ರೀತಿ ರೊಟೇಟ್, ನೀಡಲನ್ನು ರೊಟೇಟ್ ಮಾಡ್ಕೋಬೇಕು. ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದು ಏನೇ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ತೀನಿ. ನೋಡಿ, ಈ ರೀತಿ ಉದ್ದುದ್ದಕ್ಕೆ ಹಾಕ್ತಿದ್ದೀನಿ. ಇಷ್ಟು ಉದ್ದುದ್ದಕ್ಕೆ ಏನು ಚೈನ್ ಸ್ಟಿಚ್ಚನ್ನು ಮಾಡೋದಿಲ್ಲ, ಆದರೆ ಕಲಿಯುವಾಗ ಇಷ್ಟರಲ್ಲೇ ನೀವು ಕಲಿಬೇಕಾಗತ್ತೆ. ತುಂಬ ಪುಟ್ಟ ಪುಟ್ಟದಾಗಿ ಚೈನ್ ಸ್ಟಿಚ್ಚನ್ನು ನೀವು ಪ್ರೊಫೆಷನಲಾಗಿ ಹಾಕೋದಕ್ಕೆ ಹೋದರೆ ನಿಮಗೆ ಸ್ಟಾರ್ಟಿಂಗಲ್ಲೇ ಬರೋದಿಲ್ಲ. ಇದು ಪ್ರಾಕ್ಟೀಸ್ಕೋಸ್ ಪ್ರಾಕ್ಟೀಸ್ಗೋಸ್ಕರ ನಾನು ಹೇಳ್ಕೊಡ್ತಾ ಇರುವಂಥದ್ದು. ನಂತರ ನಾವು ಪ್ರೊಫೆಷನಲಾಗಿ ಯಾವ ರೀತಿ ಮಾಡಬೇಕು ಅಂತ ನಂತರ ಹೇಳ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಇಷ್ಟು ಎರಡು ಲೈನನ್ನು ತೋರಿಸಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಫುಲ್ ವೀಡಿಯೋ ನೋಡಿ, ಒಂದು ಸತಿ ಅರ್ಥ ಆಗಿಲ್ಲ ಅಂದರೆ ಪುನಃ ನೋಡಿ. ದಾರನ ಹೇಗೆ ತಗೋಬೇಕು ಮತ್ತು ನಾವು ಯಾವ ರೀತಿ ಫೇಸಿಂಗ್ ಇಟ್ಕೋಬೇಕಾಗತ್ತೆ ನೀಡಲ್ದು ಅನ್ನೋದನ್ನು ತಿಳ್ಕೊಳ್ಳಿ. ಇಷ್ಟೇ ಇದರಲ್ಲಿ ಟಿಪ್ಸ್ ಇರುವಂಥದ್ದು ಈ ಚೈನ್ ಸ್ಟಿಚ್ಚಲ್ಲಿ. ನೋಡಿ, ಈಗ ಆಯಿತು ಎರಡು ಲೈನು, ಎರಡು ಲೈನ್ ಸಾಕು ಅಂತ ಅಂದ್ಕೊತೀನಿ ನಿಮಗೆ. ಈಗ ಲಾಕು, ಈಗ ಲಾಕನ್ನು ನೋಡ್ಕೊಂಡಿರಿ ಯಾವ ರೀತಿ ಮಾಡೋದು ಅಂತ. ಎರಡು ಮೂರು ಥರ ಲಾಕನ್ನು ಯಾವ ರೀತಿ ಮಾಡೋದು ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಇದನ್ನು ದಾರನ ಈ ರೀತಿ ಎಳ್ಕೋಬೇಕು.
ನೋಡಿ, ಇಷ್ಟು ಎಳ್ಕೊಳ್ಳಿ, ಜಾಸ್ತಿ ಬೇಡ. ಪುನಃ ಅದೇ ಓಲಲ್ಲಿ ಚುಚ್ಚಬೇಕು. ಇದನ್ನು ಅದೇ ಬಿಟ್ಬಿಡ್ಬೇಕು. ಅದೇ ಓಲಲ್ಲಿ ಚುಚ್ಚಿ ಪುನಃ ಈ ದಾರನ ನೋಡಿ ಈ ರೀತಿ ಎಳ್ಕೋಬೇಕು. ಈ ಎಳ್ಕೊಂಡಾಗ ನೋಡಿ ಅಬ್ಸರ್ವ್ ಮಾಡಿ, ಇರುವುದಕ್ಕಿಂತನೂ ದೊಡ್ಡದಾಗಿ ಎಳ್ಕೋಬೇಕು. ನೋಡಿ ಈ ಹೋ ಲೂಪ್ ಏನಿದೆಯಲ್ಲ, ದಾ ಥ್ರೆಡ್ಡೊಂದು ಲೂಪು, ಅದರೊಳಗಡೆಯಿಂದ ನಾವು ಫಸ್ಟೇ ಎಳ್ದಿರ್ತೀವಿ ನೋಡಿ. ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ನೋಡಿ ಕಾಣಿಸ್ತಿದೆ. ಈಗ ಈ ರೀತಿ ಎಳ್ಕೊಂಡು ಇದನ್ನು ಎಳ್ಕೊಂಡ್ರೆ ಆಯಿತು ಎಡಗೈಯಿಂದ. ಇದು ಲಾಕ್. ನೀವೇನೇ ಪ್ರಯತ್ನ ಪಟ್ಟರು ಈ ಲಾಕನ್ನು ತೆಗಿಯೋಕ್ಕಾಗಲ್ಲ. ಈಗ ಅಕಸ್ಮಾತ್ ಇದು ಕರೆಕ್ಟಾಗಿ ನಿಮ್ಗೆ ಲಾಕ್ ಆಗಿಲ್ಲ ಅಂತಂದರೆ ಒಂದು ಸತಿ ಈ ರೀತಿ ಎಳೆದು ಪ್ರೆಸ್ ಮಾಡಿದ್ರೆ ಸಾಕು, ಇಡೀ ಏನು ಚೈನ್ ಸ್ಟಿಚ್ ನಾವು ಮಾಡಿದ್ದೀವಲ್ಲ ಇಷ್ಟೊತ್ತು, ಅದಷ್ಟೊತ್ತು ಅದಷ್ಟು ಬಿಚ್ಕೊಂಡು ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಹೇಳುವಂಥದ್ದು, ಖಂಡಿತವಾಗ್ಲೂ ಲಾಕ್ ಹಾಕೋದನ್ನು ನೀಟಾಗಿ ಈಗ ತೋರಿಸಿದ್ದೀನಲ್ಲ, ಒಂದು ಸತಿ ಎರಡು ಸತಿ ನೋಡಿ. ಇದು ಒಂಥರ ಲಾಕ್, ಇದು ಪ್ರೊಫೆಷನಲ್ ಆಗಿ ಬಳಸುವಂಥ ಲಾಕ್ ಇದು. ನಾನು ಕಲಿಯುವಾಗ ಇನ್ನೂ ಯಾ ಎಷ್ಟೆಲ್ಲ ಲಾಕ್ ಮಾಡ್ಬೋದು ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನೋಡಿದ್ರಲ್ಲ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ಕ್ಲಾಸಲ್ಲಿ, ಈಗ ಕ್ಲಾಸ್ ಒನ್ ಇದು, ಕ್ಲಾಸ್ ಟೂ ಅಲ್ಲಿ ನಾನು ಇನ್ನೊಂದು ರೀತಿಯ ಡಿಸೈನನ್ನು ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಇದನ್ನು ಪ್ರಾಕ್ಟೀಸ್ ಮಾಡಿ. ಜೊತೆಗೆ ಪ್ರಾಕ್ಟೀಸ್ ಮಾಡುವಂಥದ್ದನ್ನು ಯಾವ ರೀತಿ ನಾವು ನಿಮಗೆ ಹೇಳೋದು ಅಂತ ಕೇಳಿದ್ರಿ. ನಾನು ಒಂದು ನಂಬರ್, ವಾಟ್ಸಪ್ ನಂಬರ್ ಕೊಡ್ತೀನಿ, ನೀವು ಪ್ರಾಕ್ಟೀಸ್ ಮಾಡಿ ಅದರಲ್ಲಿ ಫೋಟೋ ತೆಗೆದು ಹಾಕಿದ್ರೆ ಆಯಿತು. ಆದರೆ ಫೋನ್ ಫೋನೆಲ್ಲ ಮಾಡಬೇಡಿ, ಯಾಕೆ ಅಂದರೆ ಬ್ಯುಸಿ ಇರ್ತೀವಿ, ಫೋನ್ ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ವಾಟ್ಸಪ್ಪಲ್ಲಿ ನೀವು ಫೋಟೋ ತೆಗೆದು ಹಾಕಿದ್ರೆ ನಾವು ಖಂಡಿತ ನೋಡಿ ಅದಕ್ಕೆ ಸರಿಯಾಗಿದೆಯಾ ಇಲ್ವಾ ಅಂತ ರಿಪ್ಲೈ ಕೊಡ್ತೀವಿ. ನೋಡಿ ಈಗ ನೋಡಿದ್ರಲ್ಲ, ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.